ಇವಾಗ ನಾನು ಏನು ಹೇಳ್ಕೊಡ್ತಾ ಇದ್ದೀನಿ ಅಂದರೆ, ಇದು ಕಡೆ ಶ್ರಾವಣ ಶುಕ್ರವಾರ. ಇವತ್ತು ನೀವು ಏನು ಅಂದ್ಕೊಂಡು ಈ ಭುಜಪತ್ರೆಯಲ್ಲಿ ಬರಿತೀರಾ ಅದು ನಿಮಗೆ ಹಾಗೇ ಆಗ್ತೈತೆ. ನೂರ ಐವತ್ತೊಂಬತ್ತು ಶ್ರೀಂ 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 ಅಂತ ನೂರ ಐವತ್ತೊಂಬತ್ತು ಬೇರೆ ಈ ಭುಜಪತ್ರೆಯಲ್ಲಿ ಬರಿಬೇಕು ನೀವು. ಈ ಭುಜಪತ್ರೆಯಲ್ಲಿ ನೂರ ಐವತ್ತೊಂಬತ್ತು ಬೇರೆ ಬರಿದೇ ಇರೋ ಪೆನ್ ಇರುತ್ತಲ್ಲ, ಆ ಪೆನ್ನಿಲೋ ಡಬ್ಬಣದಲ್ಲೋ ಶ್ರೀಂ ಶ್ರೀಂ ಅಂತ ನೂರ ಐವತ್ತೊಂಬತ್ತು ಬೇರೆ ಬರಿಬೇಕು. ನೂರ ಐವತ್ತೊಂಬತ್ತು ಬೇರೆ ಬರೆದ್ಮೇಲೆ ಒಂದು ತಟ್ಟೆಗಿಟ್ಟು ಅದಕ್ಕೆ ದೀಪ ಧೂಪ ಹಾಕಿ ಮತ್ತು ಹೂವು ಇಟ್ಬಿಟ್ಟು ಹೂವು ಇಟ್ಟು ದೀಪ ಧೂಪ ಹಾಕಿ ತುಪ್ಪದ ದೀಪ ಹಚ್ಚಿ ಗಂಧದ ಕಡ್ಡಿ ಬೆಳಗಿ ಒಂದು ಕಾಯಿ ಒಡೆದು ಇವತ್ತು ಬೆಳಗ್ಗೆಯಿಂದ ಸಾಯಂಕಾಲ ಒಳಗೆ ಅಷ್ಟು ಒಳ್ಳೆ ಮುಹೂರ್ತ ಐತೆ. ಮಾತೆ ಮಹಾಲಕ್ಷ್ಮಿ ನೀವೇನು ಕೇಳ್ಕೊಂತ್ರ ಅದು ಕೊಟ್ಟೇ ಕೊಡ್ತಾರೆ. ಮತ್ತು ಎಡೆ ಇಡಬೇಕು ಅವರಿಗೆ. ಇಟ್ಟು ಶ್ರೀಂ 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 ಅಂತಂದು ನೂರ ಐವತ್ತೊಂಬತ್ತು ಸಲ ಬರಿಬೇಕು. ಬರಿದೇ ಇರೋ ಪೆನ್ನಲ್ಲಿ ಬರಿಬೇಕು. ಬರೆದು ಒಂದು ತಟ್ಟೆ ಇಟ್ಟು ಪೂಜೆ ಮಾಡಿ ಆಮೇಲೆ ನೀವು ಮಲಗ್ತಿರಲ್ಲ ಬೆಡ್ರೂಮಲ್ಲಿ ನೂರ ಐವತ್ತೊಂಬತ್ತು ದಿನ ಬೆಡ್ರೂಮಲ್ಲಿಟ್ಟು ಆಮೇಲೆ ಅದು ನೂರ ಐವತ್ತೊಂಬತ್ತು ದಿನ ಆದಮೇಲೆ ಅದನ್ನೇನು ಮಾಡಬೇಕು ಅಂದರೆ ನೂರ ಐವತ್ತೊಂಬತ್ತು ರೂಪಾಯಿ ಕಾಯಿನ್ ಇಟ್ಟು ಹರಿಯೋ ನೀರಿಗೆನ ಬಿಡ್ಬೇಕು. ನಿಮ್ಮ ಕೆಲಸ ಅಷ್ಟೊತ್ತಿಗೆ ಆಗಿರುತ್ತೆ. ಹರಿಯೋ ನೀರಿಗೆನ ಬಿಡಿ, ಇಲ್ಲ ಮಾತೆ ಮಹಾಲಕ್ಷ್ಮಿ ದೇವಸ್ಥಾನಗಳು, ಅಮ್ಮನವರ ದೇವಸ್ಥಾನಗಳು ಇರ್ತಾವಲ್ಲ, ಅಲ್ಲೇ ಹೋಗಿ ನೂರ ಐವತ್ತೊಂಬತ್ತು ರೂಪಾಯಿ ಭುಜಪತ್ರೆ ಹಾಕಿ ಬರಬೇಕು. ಅಷ್ಟರೊಳಗೆ ನಿಮ್ಮ ಕಾರ್ಯ ಹಾಗೇ ಆಗುತ್ತೆ ನೋಡಿ. ಬೇಕಾದರೆ ಇವತ್ತು ಬಿಟ್ಟರೆ ಮತ್ತೆ ತಿರ್ಗಾ ಒಂದು ವರ್ಷ ಕಾಯಬೇಕಾಗುತ್ತೆ ಅಂಥ ರಾಜಯೋಗ ಇದೆ ಇವತ್ತು. ಇವತ್ತು ಬೇಕಂದವ್ರು ಈ ಥರ ಬರ್ಕೊಳ್ರಿ, ಈ ಭುಜಪತ್ರೆಯಲ್ಲೇ ಬರ್ಕೊಳ್ರಿ. ತಗಡು ತಗಡು ಬರುತ್ತಲ್ಲ, ಯಂತ್ರ ಬರುತ್ತಲ್ಲ, ಅಂಥದ್ರಾಗನೂ ಬರ್ಕೋಬೋದು. ಅದಿಲ್ಲಪ್ಪ ಅಂದರೆ ಈ ಭುಜಪತ್ರೆಯಲ್ಲಿ ಬರ್ಕೋಬೋದು. ಈ ಭುಜಪತ್ರೆ ಎಲ್ಲಿ ಸಿಗುತ್ತೆ ಅಂದರೆ ಗಂದಿಗೆ ಅಂಗಡಿಯಲ್ಲಿ ಸಿಗ್ತೈತೆ. ತಂದು ಬರ್ಕೊಳ್ರಿ. ಶ್ರೀಂ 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 ಅಷ್ಟೇ ನೂರ ಐವತ್ತೊಂಬತ್ತು ಸಲ ಬರಿಬೇಕು. ಬರೆದು ಇಟ್ಟು ಅದಕ್ಕೆ ದೀಪ ಧೂಪ ಹಾಕಿ ತುಪ್ಪದ ದೀಪ ಹಚ್ಚಿ ಗಂಧದ ಕಡ್ಡಿ ಬೆಳಗಿ ಮತ್ತು ಒಂದು ಕಾಯಿ ಒಡೆದು ಅಮ್ಮನ ನೀವು ಪೂರ್ವಕ್ಕೆ ಮುಖ ಮಾಡಿ ಬರಿಬೇಕು. ನೂರ ಐವತ್ತೊಂಬತ್ತು ಶ್ರೀಂ ಪೂರ್ವಕ್ಕೆ ಮುಖ ಮಾಡಿ ಅಮ್ಮನವ್ರ ಹತ್ರ ಬೇಡ್ಕೊಂಡು ಪೂರ್ವಕ್ಕೆ ಮುಖ ಮಾಡಿ ಬರಿಬೇಕು. ಬರೆದ್ಮೇಲೆ ದೀಪ ಧೂಪ ಹಾಕಿ ನೈವೇದ್ಯ ಮಾಡಿ ಅದಾದಮೇಲೆ ನಿಮ್ಮ ಬೆಡ್ರೂಮ್ನಾಗ ನೂರ ಐವತ್ತೊಂಬತ್ತು ದಿನ ನಿಮ್ಮ ಬೆಡ್ರೂಮ್ನಾಗ ಇಟ್ಕೊಳ್ಳಿ. ನಿಮ್ಮ ಬೆಡ್ರೂಮ್ನಾಗ ಇಟ್ಕೊಂಡು ನೂರ ಐವತ್ತೊಂಬತ್ತು ದಿನ ಆದಮೇಲೆ ಅಮ್ಮನವರ ದೇವಸ್ಥಾನಕ್ಕೆ ಹೋಗಿ ಕಾಯಿನ ಸಮೇತ ಭುಜಪತ್ರೆ ಹಾಕಿ, ಇಲ್ಲಾಂದರೆ ಹರಿಯೋ ನೀರಿಗೆ ಬಿಡಿ. ಇವೆರಡರಾಗ ಒಂದು ಮಾಡ್ಕೊಳ್ರಿ. ನೂರ ಐವತ್ತೊಂಬತ್ತು ದಿನದಲ್ಲಿ ಇವತ್ತು ನೀವೇನು ಅಂದ್ಕೊಂಡು ಬರಿತೀರ ಅದು ಹಾಗೇ ಆಗುತ್ತೆ. ನಿಮ್ಮ ಮನುಷ್ಯನಿಗೆ ಏನೇ ಇಚ್ಛೆ ಇರಲಿ ಅದನ್ನ ಅಂದ್ಕೊಂಡು ಬರಿಬೇಕು. ಅಮ್ಮನವ್ರಿಗೆ ಹೇಳ್ಬಿಟ್ಟು ಬರಿಬೇಕು. ನೋಡಿ, ಇವತ್ತು ಇಷ್ಟು ಮಾಡಬೇಕು. ನನಗೆ ಗೊತ್ತಿದ್ದದ್ದು ನಿಮ್ಗೆ ಹೇಳಿದ್ದೀನಿ. ಎಷ್ಟು ಜನ ಈ ದಿನಕ್ಕೆ ಕಾಯ್ತಾ ಇದ್ದಾರೆ, ಕಳ್ಕೊಂಡ್ರೆ ಮತ್ತೆ ಸಿಗೋದಿಲ್ಲ. ಬೇಕು ಅಂದವರು ಇಷ್ಟಾರ್ಥಗಳು ಏನು ಬೇಕು ಅದನ್ನ ಬರ್ಕೊಳ್ಳಿ. ಇಷ್ಟಿದೆ. Thank you.